Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಹೊರಗಡೆ ಹೊರಟಿದ್ದೀವಿ. ನಮ್ಮ ತಂಗಿ ಮತ್ತು ನಮ್ಮ ವೈನಿ ಶಾಪಿಂಗ್ ಮಾಡ್ತಾರಂತೆ. ಹಾಗಾಗಿ ಅವ್ರನ್ನ ಕರ್ಕೊಂಡು ಸ್ವಲ್ಪ ಏನಾದರೂ ಕೆಲವೊಂದು ಡ್ರೆಸ್ಗಳೆಲ್ಲ ಚೆನ್ನಾಗಿ ಬಂದಿದೆ ಅಂತೆ, ಹಾಗಾಗಿ ತೋರಿಸ್ಕೊಂಬರೋಣ. ಆ್ಯಂಡ್ ಕೆಲವೊಂದು ಶಾಪ್ಗಳನ್ನು ತಿರುಗಾಡಿ ಆ್ಯಂಡ್ ನಮ್ಗೆ ಎಲ್ಲಿ ಕಂಫರ್ಟಬಲ್ ಆಗುತ್ತೋ ಅಲ್ಲಿ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಲಾಸ್ಟ್ ಟೈಮ್ ನಾನು ತೊಗೊಂಡಿದ್ನಲ್ವ ಡ್ರೆಸ್ಸು, ಸೊ ಈ ಥರ ಇದೆ ನೋಡಿ. ಈ ಥರ ಚೆನ್ನಾಗಿ ಅನಿಸುತ್ತೆ, ಬಟ್ ಕಂಫರ್ಟಬಲ್ ಆಗಿದೆ. ಇದಕ್ಕೆ ಬ್ಲೂ ಪ್ಯಾಂಟು, ಬ್ಲೂ ವೇಲ್ ಇದೆ. ಆ್ಯಂಡ್ ಟಾಪ್ ಬಂದುಬಿಟ್ಟು ಇದು white and all colour mix top. And ಇದ್ರೊಳಗಡೆ ಬ್ಲೂ ಡಾಟ್ ಡಾಟ್ ಬಂದಿರೋದ್ರಿಂದ ಸೊ ಇದು ಎರಡು ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡಿದ್ದೀನಿ. ಇದು ಡ್ರೆಸ್ ಎಲ್ಲಿ ತಗೊಂಡಿದ್ದೀನಿ ಅಲ್ಲಿ ಕೂಡ ನೋಡ್ಕೊಂಡ್ ಬರ್ತೀವಿ. ಆ್ಯಂಡ್ ಅಲ್ಲಿ ಇಷ್ಟ ಆಯಿತು ಅಂದರೆ ಅಲ್ಲೂ ಕೂಡ ತಗೋತಾರೆ, ಇಲ್ಲದೆ ಹೋದರೆ ಯಾವುದಾದ್ರೂ ಶಾಪಿಂಗ್ ಮಾಲಲ್ಲಿ ಹೋಗಿ ಶಾಪಿಂಗ್ ಮಾಡೋಣ ಅಂತ ಇವತ್ತು. ಸೊ ಗೈಸ್, ಹಾಗಾಗಿ ನಮ್ಮದು ತಿಂಡಿ ಎಲ್ಲ ಆಯಿತು. ಬೆಳಿಗ್ಗೆ ನಾನು ತಿಂಡಿಗೆ ಅವಲಕ್ಕಿ ಮಾಡಿದ್ದೆ, ಎಲ್ಲರೂ ತಿಂದ್ವಿ. ಬಟ್ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿಟ್ಟಿದ್ದೀನಿ. ಏನಂದರೆ ಚಪಾತಿ ಹಿಟ್ಟೊಂದು ಕಲಸಿಟ್ಟಿದ್ದೀನಿ, ಉಳಿದಿದ್ದೆಲ್ಲ ಇದೆ. ಬಂದು ನಾವು ಚಪಾತಿ ಮಾಡ್ಕೋಬೋದು. ಸೊ ಇಷ್ಟ ಆದರೆ ಕರೆಕ್ಟ್ ಆಗುತ್ತೆ, ಇಲ್ಲದೆ ಹೋದರೆ ಮತ್ತೆ ಶಾಪಿಂಗ್ ಮುಗಿಸ್ಕೊಂಡು ಬಂದು
ಓ ಓ ಎಲ್ಲಿಗೆ?
ಏನು ಬೇಕು ಓನು
ಹಾಂ, ಹೊರಗಾ? ಹ್ಞೂ, ಬರ್ತೀನಿ ನಡಿ.
ಹೋಗಮ್ಮಿ ಹೋಗಮ್ಮಿ, ಮಮ್ಮಿ ಕರ್ಕೊಂಬ ಹೋಗು. ನೀರು ತಗೋ, ನೀರು ಬಾಟಲ್, ನೀರು ಬಾಟಲ್ ತಗೋ. ಹ್ಞೂ ಬೂ ಬೂ ಹ್ಞೂ ಹೊರಗಡೆ ಹೋಗ್ಬೇಕಂದ್ರೆ ಬೆಳಿಗ್ಗೆ ರೆಡಿಯಾಗಿ ಫುಲ್ ರೆಡಿಯಾಗಿ ಕೂತ್ಬಿಟ್ಟಿದ್ದೆ ನಾನು ಡ್ರೆಸ್ ಹಾಕೊಂಡು. ಸೊ ಹಾಗಾಗಿ ಕೆಲವೊಂದು ಮಾಲ್ಗಳಲ್ಲಿ ನೋಡಿ ಯಾವುದು ಕರೆಕ್ಟ್ ಅನಿಸುತ್ತೋ, ಅವ್ರಿಗೆ ಯಾವ್ದು ಕಂಫರ್ಟಬಲ್ ಆಗುತ್ತೋ ಆ ಥರ ಡ್ರೆಸ್ಗಳನ್ನು ಸೆಲೆಕ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ನಿದ್ದೆಗಣ ಹೇಳ್ತಾನ.
ಸೊ ಗೈಸ್, ಇನ್ನೂ ಒಂದು ನಾನು ಬಂದಮೇಲೆ ಅಡುಗೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಪ್ರಿಪೇರ್ ಕೂಡ ಮಾಡಿಟ್ಟಿದ್ದೀವಿ, ಬಂದಮೇಲೆ ಚಪಾತಿ ಮಾಡ್ಕೋಬೋದು ಅಷ್ಟೇ. ಹಾಗಾಗಿ ಸೊ ನಾನಂತೂ ಫುಲ್ ರೆಡಿ ಆಗಿದ್ದೀನಿ, ಅವರು ಕೂಡ ರೆಡಿ ಆಗಿದ್ದಾರೆ. ಸೊ ಇವಾಗ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬರ್ ಬರ್ತೀವಿ. ಆ್ಯಂಡ್ ಏನಂದರೆ ಅಲ್ಲಿ ವಿಡಿಯೋ ಮಾಡೋಕ್ಕಾಯ್ತು ಅಂದರೆ ಮಾಡಿರ್ತೀನಿ, ಇಲ್ಲದೆ ಹೋದರೆ ಇಲ್ಲ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಏನಿದು ಹಾಕೋಬೇಕು ಹಾಕೋಬೇಕು, ಇದು ಮಮ್ಮಿದು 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 ಕೊಟ್ಟು ಬಾ. ಹಾಂ, ಮಮ್ಮಿ ಹಾಕೋ ಅಂತೇಳು, ಮಮ್ಮಿ ಹಾಕೋ ಅಂತೇಳು. ಸೊ ಫ್ರೆಂಡ್ಸ್, ಈ ಬ್ಲಾಗ್ ನಾನು ಮತ್ತೆ ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಹಾಕೋಲಿ, ಹ್ಯಾಂಗ ಹಾಕೋಲಿ ಇದು? ಹ್ಯಾಂಗ ಎಲ್ಲಿ ಹಾಕೋಲಿ? ಅಲ್ಲಿ ಹಾಕೋಲಿ. ನಾಳೆ ಅತ್ತಿ ಬಾತು. ಹ್ಞೂ ಬಾತು ನಡೀತು. ಹಾಯ್ ಮಾಡು, ಹಾಯ್ ಮಾಡು. ಆ ಫೋನಲ್ಲಿ ಇಡುತ್ತ ನಡಿ.
ಏನು ಏನು ಫೋನ್ ಇಡ್ಲಿ ನಡ್ರಿ.
ನಡಿ ಹೋಗಮ್ಮು. ಅತ್ತಿ ಬಾತು ಒಳಗೊಳ
ಅಲ್ಲಿ ಕರಿ, ಅಲ್ಲಿ ಒಳಗೆ ಆತಿ.
ಒಳಗೊಳನು ಕರಿ ಅತ್ತಿ.
ಓ ನಡಿ ಹೋಗಮ್ಮೆ, ಹೋಗಮ್ಮೆ ನಡಿ.
ಇಬ್ರು ಸೇಮ್ ಆಗಿದ್ದಾರೆ, ವೈಟ್ ವೈಟ್.
ಕೈ ಹಿಡ್ಕೊಂಬಾ, ಕೈ ಹಿಡ್ಕೊಂಬಾ, ಕೈ ಹಿಡ್ಕೊಂಬಾ ಅತ್ತಿ.
ನೀರು ತಗೊಡ್ರಿ. ಅದ್ರಾಗಿರ್ತ
ಪುಟ್ಟಿ
ಯಾರು ಹಚ್ಚಿರ? ಯಾರು ಹಚ್ಚಿರ? ಹಾಂ, ಯಾರು? ಹಾಂ, ಏನತ್ತ ಏನತ್ತ?
ಟಾಟಾ.
ಹ್ಞೂ.
ಮನ್ಯಾಗನೇನು? ಹಾಂ ಹಾಂ ಇದು
ಫ್ರೆಂಡ್ಸ್, ಇನ್ನು ಫೈನಲಿ ನಾವಂತೂ ರೆಡಿಯಾಗಿದ್ದೀವಿ. ಸೊ ಇನ್ನು ಹೊರಡ್ತಾ ಇದ್ದೀವಿ. ಇನ್ನು ಇವನಂತೂ ತಾನೇ ಇಳಿತೀನಿ ತಾನೇ ಏರ್ತೀನಿ ಅನ್ನೋದೊಂದು ಇರುತ್ತೆ. ಈಗ ಮಕ್ಳಿಗೆ ಹೊಸದು ಎಲ್ಲಾದರೂ ಹೋದ್ವಿ ಅಂತಂದರೆ ಅವ್ರಿಗೇನೋ ಎಲ್ಲ ಕಲಿಬೇಕು, ನೋಡಬೇಕು, ಮಾಡಬೇಕು ಅನ್ನೋದೊಂದು ಹುಮ್ಮಸ್ಸು ಬರುತ್ತೆ. ಹಾಗಾಗಿ ಅವನು ನಾನೇ ಇಳಿತೀನಿ ಅಂತ ಹೇಳ್ತಾ ಇದ್ದ. ಇನ್ನೊಂದು ಇಲ್ಲಿ ಸ್ವಲ್ಪ ಮೆಟ್ಲು ಜಾರೋದಿದೆ, ಹಾಗಾಗಿ ಮಕ್ಕಳನ್ನ ಕೈ ಹಿಡ್ಕೊಂಡೇ ಇಳಿಸ್ಬೇಕು. ಸೊ ಫೈನಲಿ ಇನ್ನು ರೆಡಿಯಾಗಿ ಇನ್ನು ಹೊರಡ್ತಾ ಇದ್ದೀವಿ. ಬಟ್ ಏನಂದರೆ ಇಲ್ಲಿ ಆಟೋ ಬರಲ್ಲ, ಇಲ್ಲಿಂದ ನಡ್ಕೊಂಡು ಹೋಗಬೇಕು, ಸ್ವಲ್ಪ ದೂರನೇ ಆಗುತ್ತೆ. ಬಟ್ ಅಲ್ಲಿಂದ ನಡ್ಕೊಂಡು ಹೋಗಿ ಅದಾದಮೇಲೆ ಆಟೋಗೆ ಹೊತ್ಕೊಂಡು ಕೂತ್ಕೊಂಡ್ವಿ. ಬಟ್ ಅಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಏನೋ ಇದೆ. ನಾನು ಜಾಸ್ತಿ ಸೈಕಲ್ ಮೇಲೆ ಹೋಗ್ತಾ ಇರ್ತೀನಿ, ಯಾಕಂದರೆ ನನಗೂ ಕೆಲವೊಂದು ರೂಟ್ಗಳೆಲ್ಲ ಗೊತ್ತಾಗಬೇಕು ಅಂದರೆ ಸೈಕಲ್ ಯೂಸ್ ಮಾಡ್ತೀನಿ. ಇವ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ಆಟೋಗೆ ಬಂದೆ. ಆ್ಯಂಡ್ ಶಾಪಿಂಗಲ್ಲಿ ಮತ್ತೆ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, because ಅವ್ರ ಪರ್ಮಿಷನ್ ತಗೊಂಡು ಮಾಡಬೇಕು. ಅವರು ಮಾಡಿ ಮೇಡಮ್ ಅಂತ ಹೇಳಿದರು, ಹಾಗಾಗಿ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಲಾಸ್ಟ್ ಟೈಮ್ ನಾನು ಹೋದಾಗ ಕೆಲವೊಂದು ಟಾಪ್ಗಳು ಇರಲಿಲ್ಲ, ಈಗೆಲ್ಲ ನ್ಯೂ ಕಲೆಕ್ಷನ್ ಇತ್ತು, ಹಾಗಾಗಿ ತುಂಬ ಇಷ್ಟ ಆಯಿತು. ಅವರು ಪರ್ಮಿಷನ್ ತಗೊಂಡೆ, ಮಾಡಿ ಅಂತ ಹೇಳಿದರು, ಹಾಗಾಗಿ ಮಾಡ್ತಾಯಿದ್ದೀನಿ. ನಾನು ಟಾಪ್ ಹಾಕ್ಕೊಂಡಾಗ ಸಾಕಷ್ಟು ಜನ ಕೇಳಿದ್ದಾರೆ, ಹೇಳಿದ್ರು ಕೂಡ ಅವರು ಅಲ್ಲಿ ನಾವು ಲಾಸ್ಟ್ ಟೈಮ್ ಹೋದಾಗ ಇರಲಿಲ್ವಲ್ಲ, ಆ್ಯಂಡ್ ನೀವು ಹೆಂಗೆ ತೊಗೊಂಡ್ರಿ, ಎಲ್ಲಿ ತೊಗೊಂಡ್ರಿ ಅಂತ ಕೇಳಿದರು. ಅದಕ್ಕೋಸ್ಕರ ನಾನು ಇಲ್ಲಿ ವಿಡಿಯೋನ ಮಾಡ್ತಾಯಿದ್ದೀನಿ. ಬಟ್ ಇದು ಡ್ರೆಸ್ ಹಾಕ್ಕೊಂಡಿದ್ದೀನಲ್ಲ, ಇದು ಹೆಂಗೆ ಅನ್ನಿಸ್ತಾ ಇದೆ, ಚೆನ್ನಾಗಿ ಅನ್ನಿಸ್ತಾ ಇದೆ. ನಾನು ನೋಡಿದೆ, ಟ್ರೈ ಮಾಡೋಣ ಅಂತ ತಗೊಂಡೆ. ಪಾರ್ಟಿ ವೇರ್ಸ್ ಡ್ರೆಸ್ ಆಗಿರೋದ್ರಿಂದ. ಬಟ್ ಏನೋ ಒಂದು ನೈಟ್ ಟೈಮ್ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ಡೇ ಟೈಮ್ನಲ್ಲಿ ಚೆನ್ನಾಗಿ ಅನಿಸುತ್ತೆ. ಬಟ್ ವೇರ್ ಮಾಡಿದಾಗ ಒಂಥರ ಗುಡ್ ಫೀಲ್ ಇದೆ. ಬಟ್ ಮ ಏನಂದರೆ ಲೈಟ್ ವೇಟ್ ಇದೆ, ಸ್ಪಂಜ್ ಥರ ಇದೆ. ಬಟ್ ನೋಡೋದಕ್ಕೆ ನನಗೆ ಅಲ್ಲಿ ನೋಡಿದ ತಕ್ಷಣ ಹಾಕ್ಕೋಬೇಕು, ನೋಡೋಣ ಟ್ರೈ ಮಾಡೋಣ, ಇಷ್ಟ ಆಯಿತು ಅಂದರೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅದನ್ನು ಹಾಕ್ಕೊಂಡ್ಮೇಲೆ ಒಂಥರ ತುಂಬಾ ವೇಟ್ ಕಡಿಮೆ ಇರೋದ್ರಿಂದ ಫೀಲ್ not good ಅಂತ ಅನ್ನಿಸ್ತು. ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿದೆ. ಬಟ್ ಅದಾದಮೇಲೆ ನಾವು ನೆಕ್ಸ್ಟ್ ಮತ್ತೊಂದು ಶಾಪಿಗೆ ಬಂದ್ವಿ. ಅದಾದಮೇಲೆ ಏನು ಹೇಳಬೇಕು ಅಂದರೆ, ನಾನು ಲಾಸ್ಟ್ ಟೈಮ್ ಇಲ್ಲಿ ಕೆಲವೊಂದು ಟಾಪ್ಗಳು ನೋಡಿದಾಗ ಅವಾಗ ಇರಲಿಲ್ಲ. ಬಟ್ ಇವಾಗ ನೋಡಿದ ತಕ್ಷಣ ಚೆನ್ನಾಗಿತ್ತು. ಗ್ರೀನು, ರೆಡ್ಡು, ವೈಟು, ಬ್ಲ್ಯಾಕು ಮೂರು ಕಲರ್ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ನನಗೆ ವೈಟ್ ಅಂದರೆ ತುಂಬ ಇಷ್ಟ. ಹಾಗಾಗಿ ವೈಟು ನನಗೆ ಮೀಡಿಯಮ್ ಸೈಜ್ನಲ್ಲಿ ಬೇಕಾಗುತ್ತೆ. ಹಾಗಾಗಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದನ್ನು ಸ್ವಲ್ಪ ಹಾಕ್ಕೊಂಡು ನೋಡೋಣ ಅಂತ ಅಂದ್ಕೊಂಡೆ. ಬಟ್ ಮತ್ತೆ ತಿರ್ಗಾ ಬೇಡ ಬಿಡು, ಮತ್ತೆ ನಾನು ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂಡ್ರಾಯ್ತು. ಇನ್ನೂ ಒಂದು ಏನಂದರೆ ವೈಟ್ ನನ್ನ ಹತ್ರ ಆಲ್ರೆಡಿ ಇದೆ, ಬಟ್ ಏನಂದರೆ ಸ್ವಲ್ಪ ಡಿಸೈನ್ಸ್ ಚೇಂಜ್ ಇದೆ ಅಷ್ಟೇ. ಬಟ್ ಹಾಗಾಗಿ ಇದನ್ನು ನಾನು ತೊಗೊಳ್ಳಿಲ್ಲ. ಬಟ್ ಇದೇನು ಡಿಸೈನ್ ಇದೆ ಅಲ್ವಾ, ಫ್ರಂಟು ಬ್ಯಾಕು ತುಂಬ ಚೆನ್ನಾಗಿ ಅನ್ನಿಸ್ತು. ಆ ಸ್ಲೀವ್ ಏನಿದೆ ಅಂದರೆ ಇದು ನೆಲ್ಗಿ ನೆಲ್ಗಿ ಸ್ಲೀವೇ ಬರುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ತೊಗೊಳ್ಳೋದಾ ಬೇಡವಾ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ. ನಮ್ಮ ತಂಗಿ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ, ತಗೋ, ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ಲು. ನೋಡೋಣ, ಟ್ರೈ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಇನ್ನೂ ಒಂದು ಸ್ಲೀವ್ ನೋಡಿದೆ. ಸ್ಲೀವ್ ನೋಡಿ ನನಗಂತೂ ತುಂಬ ಶಾಕ್ ಆಗಿಬಿಡ್ತು. Because ಇದು ಇಷ್ಟು ಹೋಲ್ ಸ್ಲೀವ್ ಇದೆ, ಫುಲ್ ಎಲ್ಲ ಈಗ ಹಾಕ್ಕೊಂಡ್ರೂ ಹಾಕ್ಕೊಳ್ದೇ ಇರೋ ಥರ ಫೀಲ್ ಆಗಿಬಿಡುತ್ತೆ. ಬೇಡ ಬಿಡು, ಮತ್ತು ಯಾವುದಾದ್ರೂ ಟ್ರೈ ಮಾಡೋಣ ಅಂತ ಮತ್ತೊಂದು ಶಾಪಿಗೆ ಬಂದ್ವಿ. ಬಟ್ ಇಲ್ಲಿ ಕೆಲವೊಂದು ಹಾಪ್ ಟಾಪ್ಗಳು ಬೇಕಾಗಿತ್ತು ನಮ್ಮ ತಂಗಿಗೆ. ಬಟ್ ಇದು ಬ್ಯಾಕ್ ಸೈಡ್ ನೋಡ್ತಾ ಇದ್ದೀರಲ್ವ, ಎಷ್ಟು ಹಾಪ್ ಟಾಪ್ಗಳೇ ಈಗ ಜೀನ್ಸ್ ಮೇಲೆ, ಆಮೇಲೆ ಲಂಗ ಹಾಕ್ಕೊಳ್ತಿದ್ರು ಅಂದರೆ ಆ ಥರ ಅದ್ರ ಮೇಲೆ ಮಿಡಿ, ಈಗೆಲ್ಲ ಶಾರ್ಟ್ ಮಿಡಿ ಬರುತ್ತಲ್ಲ, ಅದ್ರ ಮೇಲೆ ತುಂಬ ಚೆನ್ನಾಗಿ ಇರುತ್ತೆ, ಕಾಣಿಸುತ್ತೆ. ಹಾಗಾಗಿ ಸೊ ಈ ಥರ ಟಾಪ್ಗಳನ್ನು ನೋಡಿದ್ವಿ. ಬಟ್ ಫೈನಲಿ ಸಿಕ್ತು. ಅಲ್ಲಿ ಅಷ್ಟೊಂದು ಕಲರ್ಸ್ ಏನು ಚೆನ್ನಾಗಿರಲಿಲ್ಲ, ಬಟ್ ಇಲ್ಲಿ ಕಲರ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನೋಡ್ತಾ ಇದ್ದೀವಿ ಯಾವತ್ತು ತೊಗೊಳ್ಳೋದು ಯಾವತ್ತು ತೊಗೋಬಾರ್ದು ಅಂತ. Because ನಾವು ಎರಡೇ ತೊಗೊಳ್ಬೇಕು ಅಂತ ಅಂದ್ಕೊಂಡ್ವಿ. ಫೈನಲಿ ಒಂದಿಷ್ಟು ಟಾಪ್ಗಳನ್ನು ಇಲ್ಲಿ ಕೂಡ ಪರ್ಚೇಸ್ ಮಾಡಿದ್ವಿ. ಈಗ ನಾವು ಅಂದ್ಕೊಂಡಿರೋ ಬಟ್ಟೆನ ಒಂದು ಕಡೆ ಸಿಕ್ಕರೆ ಎಷ್ಟು ಖುಷಿ ಆಗುತ್ತಲ್ವ, ಆ ಥರನೇ ಖುಷಿ ಆಯಿತು ಅವಳಿಗೂ ಕೂಡ. ಎರಡು ಶಾಪ್ ತಿರುಗಾಡಿದ್ವಿ, ಅಲ್ಲಿ ಕೂಡ ಸಿಗಲಿಲ್ಲ ಅವರಿಗೆ. ಎಷ್ಟಪ್ಪ ಬ್ರ್ಯಾಂಡ್ ಬಟ್ಟೆಗಳನ್ನು ಹುಡ್ಕಾಡಿದ್ರು ಸಿಗಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಒಂದು ಫೀಲ್ ಇತ್ತು. ಬಟ್ ಫೈನಲಿ ತೊಗೊಂಡ್ವಿ. ಅದಾದಮೇಲೆ ತುಂಬ ಸುಸ್ತಾಗ್ತಾಯಿತ್ತು. ಇಲ್ಲಿ ಕಬ್ಬಿನಾಲ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಬಂದು ಕೂತ್ಕೊಂಡ್ವಿ. ಸೊ ಈ ವಿಡಿಯೋನ ನೋಡ್ಕೊಂಬನ್ನಿ, ತುಂಬ ನಗು ಬರುತ್ತೆ.
ಹ್ಯಾಂಗ್ ಕೆಜಿ ರೀ?
ಹಣ್ಣು ದೇಡ್ಶೆ ರೂಪಾಯಿ ಕೆ ಜಿ.
ಹಾಂ ರೀ. ಯಾವ ಇದು ರೀ? ದ್ರಾಕ್ಷಿ ರೀ. ಇದು ಹಣ್ರಿ?
ಹಣ್ಣು ಕೇಳಿ ಇದು ಹೆಂಗ್ರಿ ಅಣ್ಣ? ಐವತ್ತು ರೂಪಾಯಿ ಓನ್ಲಿ, ಐವತ್ತು ಅಷ್ಟೇ ರೂಪಾಯಿ.
ಇಲ್ಲ, ಒಂದ್ ಜರ ಕಮ್ಮಿ ಮಾಡ್ಕೊಡ್ತೀರಿ ನಂದು.
ಏ ಜಾಸ್ತಿ.
ನೀ ಅಲ್ಲಿ ಸರಿ, ಆ ಪಾರತ್ ಒಂದು ಸರಿ ಕರೆಕ್ಟ್ ಕುಂತಾಳಾಕಿ.
ಅಯ್ಯ, ಈ ಕಡೆ ಕೂತಿದ್ವು.
ಫ್ರೆಂಡ್ಸ್, ಇನ್ನು ಫೈನಲ್ಲಿ ಜ್ಯೂಸ್ ಕುಡಿದು ಆ್ಯಂಡ್ ಜುಡಿಯೋಗೆ ಬಂದ್ವಿ. ಬಟ್ ಇಲ್ಲಿ ಕೂಡ ಕೆಲವೊಂದು ಡ್ರೆಸ್ಗಳನ್ನು ನೋಡಿದ್ವಿ. ಫಸ್ಟಿಗೆ ಮೇನ್ ನಮ್ಮ ತಂಗಿಗೆ ಇಷ್ಟ ಆಗಿರೋದಂದರೆ ಇಲ್ಲಿರುವಂಥದ್ದು ಜ್ಯುವೆಲರ್ಸು. ಈ ಚಿಕ್ಕ ಚಿಕ್ಕದು ಮುತ್ತಿಂದೆಲ್ಲ ಇರುತ್ತಲ್ಲ, ಅದು ಏರಿಂಗ್ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಅಲ್ಲಿ ಒಂದಿಷ್ಟು ತೊಗೊಂಡ್ಲು. ಆ್ಯಂಡ್ ಅದಾದಮೇಲೆ ನಾನು ಒಂದು ಇದು ಟಾಪ್ ನೋಡಿದೆ, ತುಂಬ ಇಷ್ಟ ಆಯಿತು ಆ್ಯಂಡ್ ತುಂಬ ಚೆನ್ನಾಗಿತ್ತು. ಬಟ್ ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಒಂದೊಂದು ಸಾರಿ ಬೇಡ ಅಂತ ಅನಿಸುತ್ತೆ, ಒಂದೊಂದು ಸಾರಿ ಮಾಡೋಣ ಅದಕ್ಕೇನು ಅಂತ ಅನಿಸುತ್ತೆ. ಯಾಕಂದರೆ ಬೇಡ ಯಾಕೆ ಅನಿಸುತ್ತೆ ಅಂದರೆ ಸುಮ್ಮನೆ ಹಾಕ್ಕೊಳ್ಬೇಕಲ್ಲ ಅಂತ. ತೊಗೊಳ್ಳೋದು ಫೈನಲ್ ಅಂತ ಆದರೆ ಅದನ್ನು ಟ್ರೈ ಮಾಡಬೇಕು ಅಂತ ಅನಿಸುತ್ತೆ. ಆದ್ರೂ ತೊಗೊಳ್ಬೋದು, ಬಟ್ ಸ್ವಲ್ಪ ನನಗೆ ಇದು ಟಾಪ್ ತೊಗೊಂಡ್ರೆ ಕೆಳಗಡೆ ಪ್ಯಾಂಟು ಯಾವ ಥರ ತೊಗೊಳ್ಬೇಕು ಅನ್ನೋದೊಂದು ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದೊಂದು ಸರಿ ತೊಗೊಳ್ಳೋದಿಲ್ಲ. ಬಟ್ ಇಲ್ಲಿ ಮಿಡಿ ಇತ್ತಲ್ವ, ಅದನ್ನು ಟ್ರೈ ಮಾಡೋಣ ಅದ್ರ ಕೆಳಗಡೆ ಅಂತ ಟ್ರೈ ಮಾಡಿದೆ. ಎಷ್ಟು ಸಖತ್ತಾಗಿ ಕಾಣಿಸ್ತಾಯಿತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಬಟ್ ಅಲ್ಲಿರೋರಿಗೆ ನಾನು ಕೇಳಿದೆ, ಇದ್ರ ಕೆಳಗಡೆ ಇದು ಮಿಡಿ ಸ್ವಲ್ಪ ಲೆಂತ್ ಜಾಸ್ತಿ ಇದೆ, ಶಾರ್ಟ್ ಇಲ್ವಾ ಅಂತ ಹೇಳ್ಬಿಟ್ಟು. ಶಾರ್ಟ್ ಇದ್ದರೆ ಒಂಥರ ಚೆನ್ನಾಗಿ ಅನಿಸುತ್ತೆ, ಇಲ್ಲದೆ ಹೋದರೆ ಇದು ಫುಲ್ ಫ್ರಾಕ್ ಥರ ಆಗುತ್ತೆ ಮೈ ತುಂಬ. ಶಾರ್ಟ್ ಇದ್ದರೆ ಒಂದು ಚೆನ್ನಾಗಿ ನೋಡೋದಕ್ಕೆ ಒಂದು ಹೊಸ ಲುಕ್ ಬರುತ್ತೆ ಅಂತ ಹೇಳಿ ಕೇಳಿದೆ. ಬಟ್ ಆ ಥರ ಇಲ್ಲ ಮೇಡಮ್ ಅಂತ ಹೇಳಿದರು. ಇದೇ ಇದೆ, ಟ್ರೈ ಮಾಡಿ, ಬೇಕಾದರೆ ನೀವು ಇದನ್ನು ಸ್ಟಿಚ್ ಮಾಡ್ಕೋಬೋದು ಅಂತ ಹೇಳಿದರು. ಸೊ ನನಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂದರೆ ಇಷ್ಟ ಆಗಲ್ಲ. ತೊಗೊಳ್ಳುವಾಗಲೇ ಸ್ವಲ್ಪ ಕರೆಕ್ಟಾಗಿ ನೋಡಿ ವೇರ್ ಮಾಡಿ ನನಗೆ ಕಂಫರ್ಟಬಲ್ ಅನಿಸ್ತು ಅಂದರೆ ಮಾತ್ರ ತೊಗೊಳ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಟ್ರೈ ಮಾಡಿದೆ. ಸೊ ಫೈನಲಿ ಬೇಡ ಅಂತ ಅನ್ನಿಸ್ತು. ಅವ್ರು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬನ್ನಿ, ಆವಾಗ ಬಂದರೆ ಬರ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡಿದೆ. ಆ್ಯಂಡ್ ಅಲ್ಲಿಂದ ಮನೆಗೆ ಸ್ವಲ್ಪ ದಿನಸಿ ಎಲ್ಲ ಬೇಕಾಗಿತ್ತು, ಕೆಲವೊಂದು ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಶಾಪಿಂಗ್ ಬಂದೆ. ಈಗ ಹೊರಗಡೆ ಹೋದ್ವಿ ಅಂತಂದರೆ ಒಂದು ಎರಡು ಮೂರು ಕೆಲಸಗಳನ್ನಾದರೂ ಆಗಬೇಕು. ಮತ್ತು ತಿರ್ಗಾ ಮನೆಗೆ ಬಂದು ಸೊ ಕೆಲವೊಂದು ಐಟಮ್ಸ್ ಮತ್ತೆ ತೊಗೊಂಡು ಬರೋದಕ್ಕೆ ಒಂದು ಟೂ ಅವರ್ಸ್ ಆದಮೇಲೆ ಮತ್ತೆ ಬರೋದು ಅಂದರೆ ಕಷ್ಟ ಆಗುತ್ತೆ. ಮನೆ ಬೀದಿಯಲ್ಲೇ ಸೊ ಅದೇ ಹಾದಿಗೆ ಇದೊಂದು ಮಾಲ್ ಇರೋದ್ರಿಂದ ಕೆಲವೊಂದು ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದೆ. ಸೊ ಫೈನಲಿ ಒಂದಿಷ್ಟು ಐಟಮ್ಸನ್ನು ತಗೊಂಡೆ. ಇನ್ನು ಬಿಲ್ ಮಾಡಿಸಿ ಏನೆಲ್ಲ ತೊಗೊಂಡಿದ್ದೀನಿ ಆ್ಯಂಡ್ ಇವತ್ತಿನ ಶಾಪಿಂಗ್ ಏನೆಲ್ಲ ಆಯಿತು ಅನ್ನೋದನ್ನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಒಳಗೆ ಸೇರಿದರೆ ಗುಂಡು ಚಲ್ತು ನೀರು ಹಗುರು ಕುಡಿಬೇಕು. ಫ್ರೆಂಡ್ಸ್, ಇಷ್ಟೊತ್ತನ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಟ್ ಬಂದಮೇಲೆ ಇವ ಇದಾನಲ್ಲ, ಇವ ಮನೆ ತುಂಬ ಓಡಾಡೋದು, ಬರೋದು, ಆಟ ಆಡೋದು, ನೀರು ಚೆಲ್ಲೋದು ಮಾಡ್ತಿದ್ದ. ಸೊ ಏನೇನು ತೊಗೊಂಬಂದಿದ್ದೀನಿ ಅದನ್ನು ಕಂಪ್ಲೀಟಾಗಿ ತೋರಿಸ್ತೀನಿ. ಅಂದರೆ ಕೆಲವೊಂದು ಬಟ್ಟೆ ತೊಗೊಂಡ್ವಿ, ಕೆಲವೊಂದು ಮನೆಗೆ ಬೇಕಾಗಿರುವಂಥ ಐಟಮ್ಸ್ ಕೆಲವೊಂದಿಷ್ಟು ಬೇಕಾಗಿತ್ತು, ಅದು ಕೂಡ ಮುಗಿಸ್ಕೊಂಡು ಸೊ ಇವಾಗ ಜಸ್ಟ್ ಬಂದ್ವಿ. ಯಾವಾಗ ಒಂದು ತ್ರೀ ಫೋರ್ ಅವರ್ಸ್ ತಿರ್ಗಾಡಿದ್ವಿ ಚೆನ್ನಾಗಿ. ಒಂದು ಏನೇ ಇಲ್ಲ ಅಂದ್ರೆ ಒಂದು ಐದಾರು ಕಿಲೋಮೀಟ್ರ್ ತನಕ ತಿರ್ಗಾಡಿದ್ದು ಫೀಲ್ ಆಗ್ತಾಯಿತ್ತು. ಬಟ್ ಕ ನಮಗಂತೂ ಸುಸ್ತಾಗ್ತಾಯಿದೆ. ಹಾಗಾಗಿ ಸೊ ಪಟ ಪಟ ಅಂತ ಹೇಳ್ಬಿಟ್ಟು ಏನು ತೊಗೊಂಬಂದಿದ್ದೀನಿ ಅದನ್ನು ತೋರಿಸ್ತೀನಿ. ಸೊ ಫಸ್ಟಿಗೆ ಬಟ್ಟೆ ತೋರಿಸ್ತೀನಿ. ನಾವು ಮೂರು ಶಾಪ್ ಹೋಗಿದ್ವಿ. ಫಸ್ಟಿಗೆ ಜಿಕೋಡು ಅಲ್ಲ, ಈಸಿ ಬೈ ಅಲ್ಲ, ಹಾಂ, ಯಾಕಂದರೆ ಅವು ಎಟ್ ಎ ಟೈಮ್ ಒಂದೇ ಕಡೆ.
ಅಲ್ಲ ಹೆಂಗೆ
ಹಾಂ, ಈಸಿ ಬೈ ಹೋಗಿದ್ವಿ, ಆಮೇಲೆ ಜಿಕ್ಕೋಡ್ಗೆ ಹೋದ್ವಿ, ಆಮೇಲೆ ಜುಡಿಯೋಗೆ ಹೋದ್ವಿ. ಯಾಕಂದರೆ ಇಲ್ಲಿ ನಮಗೆ ಈಸಿ ಬೈಯಲ್ಲಿ ಸಿಕ್ಕಂಥ ಟಾಪು ಮತ್ತು ಜಿಕೋಡಲ್ಲಿ ಬೇರೆ ಥರ ಟಾಪ್ ತೊಗೊಂಡ್ವಿ. ಅದಾದಮೇಲೆ ಸೊ ಮೂರು ಕಡೆ ಒಂದೊಂದು ಒಂದೊಂದು ಟಾಪು ಆ್ಯಂಡ್ ಕೆಲವೊಂದು ಬಟ್ಟೆಗಳನ್ನು ನೋಡಿದ್ವಿ. ಬಟ್ ಎಲ್ಲಿ ಎಲ್ಲ ಕಡೆ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ವಿ, ಒಂದೇ ಕಡೆ ಅಂತೇನಿಲ್ಲ. ಹಾಗಾಗಿ ಸೊ ಫಸ್ಟಿಗೆ ಇದು ಬಂದು ಜಿಕೋಡು, ಸಾರಿ ಸಾರಿ ಜುಡಿಯೋದಾಗ ತೊಗೊಂಡಿದ್ದು ಇದು.
ಜುಡಿಯೋ
ಬಟ್ ಇದು ನನ್ಗೆ ತುಂಬ ಇಷ್ಟ ಆಯಿತು ಆ್ಯಂಡ್ ಅವನಿಗೆ ಚೆನ್ನಾಗಿ ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದು ಪರ್ಚೇಸ್ ಮಾಡಿದ್ವಿ. ಬಟ್ ಇದು ಇವ್ ಇವಾಗ ಈಗ ಏನಂದರೆ ಈ ಬೇಸಿಗೆ ಟೈಮ್ನಲ್ಲಿ ಈ ಥರ ಮಕ್ಕಳಿಗೆ ಕ್ಲಾತ್ ಹಾಕಿದ್ರೆ ಚೆನ್ನಾಗಿ ಗಾಳಿ ಆಡುತ್ತೆ. ಕೆಲವೊಬ್ಬರು ಮಕ್ಕಳಿಗೆ ಸ್ವಲ್ಪ ಇರಿಟೇಷನ್ ಆಗಲ್ಲ. ಇದು ಕೈಯಲ್ಲಿ ಉಣಲಲ್ಲಿ ಮಾಡಿರೋದು. ಸೊ ಈ ಥರ ಅದು ನೋಡಿ, ಆರಾಮ್ಸೆಯಾಗಿ ಗಾ ಮಕ್ಕಳಿಗೆ ಗಾಳಿ ಆಡುತ್ತೆ ಆ್ಯಂಡು ದಗಾಸೋದಿಲ್ಲ. ಸೊ ಈ ಥರ ಬಟ್ಟೆನ ಹಾಕಬೇಕು ಅಂತ ಹೇಳ್ಬಿಟ್ಟು ಇದು ತೊಗೊಂಡಿರೋದು. ಇನ್ನೊಂದು ನಾವು ಜುಡಿಯೋದಾಗೆ ಯಾಕೆ ಶಾಪಿಂಗ್ ಸ್ವಲ್ಪ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ಜುಡಿಯೋದಲ್ಲಿ. ಜೊತೆಗೆ ಇದು ಪ್ಯಾಂಟ್, ಇದ್ರ ಕಾಂಬಿನೇಷನ್ಗೆ ಇದು ಪ್ಯಾಂಟ್ ಸಖತ್ತಾಗಿ ಕಾಣಿಸುತ್ತೆ ಅಂತೇಳಿ ಹೇಳಿ ಇದೊಂದು ತೊಗೊಂಡಿದ್ದೀವಿ. ಹ್ಞೂ ಹ್ಞೂ ಇದ್ರ rate two forty nine and ಇದ್ರ ರೇಟ್ ಬಂದುಬಿಟ್ಟು ಟೂ ಫೋರ್ಟಿ ನೈನ್. ಇನ್ನು ನೆಕ್ಸ್ಟ್ ಬಂದು ಇದು ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಆ್ಯಕ್ಚುಲಿ ಈಗ ಸಮ್ಮರಲ್ಲಿ ಈ ಥರದೇ ಬಟ್ಟೆಗಳನ್ನ ಹಾಕಬೇಕು ಅಂತೇಳಿ ಇದು ಕಾಟನಲ್ಲಿತ್ತು ಆ್ಯಂಡ್ ಇದು ಕೂಡ ಸಖತ್ತಾಗಿ ಕಾಣಿಸುತ್ತೆ. ಬಟ್ ಅವನು ಈ ಥರ ಬಟ್ಟೆನ ಹಾಕ್ಕೊಂಡಿಲ್ಲ, ಹಾಗಾಗಿ ಈ ಥರ ಬಟ್ಟೆನ ತೊಗೊಂಡು. ಅಪ್ಪು ಇಲ್ಲಿ ಬಾರೋ, ಇಲ್ಲಿ ತೋರ್ಸಂಬ, ಇಲ್ಲಿ ಇಲ್ಲಿ ತೋರ್ಸಂಬ, ಇಲ್ಲಿ ಸ್ವಲ್ಪ ಇದು ಮಾಡು, ಮೂಗು ಸುಮ್ಮನೆ. ಇದು ಯಾರ್ದು?
ಕಲ್ ಅತ್ ಕಲ್ಲಲೆ
ಚಾಲು ಮಾಡಿ ಚಾಲು ಮಾಡಿ. ನನಗೆ ಇದು ಬಟ್ಟೆ ಬಟ್ಟೆ ಮಾತ್ರ ತುಂಬ ಸಾಫ್ಟ್ ಆಗಿದೆ. ಆ್ಯಂಡ್ ಇಲ್ಲಿ ಬಟನ್ಸ್ ಇದೆ ಆ್ಯಂಡ್ ಇಲ್ಲಿ ಪಾಕೆಟ್ ಕೊಟ್ಟಿದ್ದಾರೆ. ಸ್ಲೀವ್ ಬಂದ್ಬಿಟ್ಟು ಇದರ ನ್ಯೂ ಸ್ಲೀವ್ ಇದೆ. ಸೊ ಇದು ರೇಟ್ ಬಂದ್ಬಿಟ್ಟು ಫೋರ್ ನೈಂಟಿ ನೈನ್ ರುಪೀಸ್ ಇದು ಒಂದು ಸೆಟ್ಗೆ. ಇದೊಂದು ಹಾಫ್ ಪ್ಯಾಂಟು, ಇದೊಂದು ಬಂದು ಇದು ಈಸಿ ಬೈನ ಒಂದೇ ತಗೊಂಡಿಯ.
ಹ್ಞೂ ಹ್ಞೂ
ಸೊ ಇದು ಟಾಪು ಈಸಿ ಬೈಯಲ್ಲಿ ಒಂದು ತಗೊಂಡಿರೋದು. ಇದು ಬ್ಲ್ಯಾಕ್ ಟಾಪ್. ಸೊ ಇದೊಂದೇ ಇಷ್ಟ ಆಯಿತು. ಕೆಲವೊಂದು ಅದೇ ಹೇಳಿದ್ನಲ್ಲ, ಕೆಲವೊಂದು ಶಾಪಲ್ಲಿ ಇಷ್ಟ ಆಗಿರೋದು ಮತ್ತೊಂದು ಕೆಲವೊಂದು ಕಡೆ ಇಷ್ಟ ಆಗಲ್ಲ. ಹಾಗಾಗಿ ಸೊ ನಾವೆಲ್ಲ ಮೂರು ಶಾಪ್ ತಿರುಗಾಡಿ ನೋಡಿದ್ದೀವಿ, ಬಟ್ ಅಲ್ಲಿ ಒಂದು ಕಡೆ ಇದೊಂದೇ ಮಾತ್ರ ನಮ್ಗೆ ಇಷ್ಟ ಆಗಿರೋದು. ಸೊ ಇದರ rate three ninety nine rupees. ಇದೊಂದು ಬ್ಲ್ಯಾಕ್ ಟಾಪ್ ತೊಗೊಂಡ್ಲು ಅಷ್ಟೇ.
ಇದು ಜಿಕೋಡಲ್ಲ.
ಹ್ಞೂ
ಹ್ಞೂ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇದು ಡ್ರೆಸ್ಸು. ಇದು ತೊಗೊಂಡಿರೋದು ಸೆಟ್ ಇದೆ, ಇದಕ್ಕೆ ಪ್ಯಾಂಟ್ ಇದೆ. ಇದು Patiala pant, dhoti pant, Patiala
ಹ್ಞೂ
loose pant ಇದು. ಇದು ಲೂಸ್ ಪ್ಯಾಂಟು, ಬಟ್ ಇದೊಂದು ಟಾಪ್. ಅದಕ್ಕೆ ಸೆಟ್ ಬಂದ್ಬಿಟ್ಟು ತ್ರಿಬಲ್ ನೈನ್. ಯಾಕಂದರೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಈ ಮೂರು ಶಾಪಲ್ಲಿ ನಾವು ತಿರುಗಾಡಿದ್ದೀವಿ, ಬಟ್ ಕಂಪೇರ್ ಮಾಡಿದ್ವಿ. ಸೊ ಮೂರು ಶಾಪಲ್ಲಿ ಯಾವ ರೀತಿ ಬಟ್ಟೆ ಇರುತ್ತೆ ಆ್ಯಂಡ್ ಸೆಟ್ ಹೇಗಿರುತ್ತೆ, ಸಿಂಗಲ್ ಹೆಂಗಿರುತ್ತೆ ಅನ್ನೋದನ್ನು ಕಂಪೇರ್ ಮಾಡಿದ್ವಿ. ಆಲ್ಮೋಸ್ಟ್ ಚೆನ್ನಾಗಿದೆ ಬಟ್ಟೆ ಮಾತ್ರ. ಹಾಗಾಗಿ ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೊ ನೀವು ಕೂಡ ಯಾರಾದರೂ ಈಗ ಕೆಲವೊಂದು ಬಟ್ಟೆಗಳು ಕೆಲವೊಂದು ಕಡೆ ಮಾತ್ರ ಸಿಗುತ್ತೆ, ಈ ಟಾಪು ಪ್ಯಾಂಟು ಎಲ್ಲ ಕಡೆ ಸಿಗುತ್ತೆ. ಬಟ್ ಕೆಲವೊಂದು ನಾವು ಪಾರ್ಟಿ ವೇಸ್ ಹಾಕೋಬೇಕು ಅಂದರೆ ಕೆಲವೊಂದು ಶಾಪಲ್ಲಿ ಮಾತ್ರ ಸಿಗೋದು. ಹಾಗಾಗಿ ಅಲ್ಲಿನೂ ಕೂಡ ನೋಡ್ಕೊಂಡ್ವಿ. ಸಮ್ಟೈಮ್ಸ್ ನಮಗೂ ಕೂಡ ಯಾವಾಗಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ನಾನು ಒಂದಿಷ್ಟು <laughs> ಡ್ರೆಸ್ ಕೂಡ ವೇರ್ ಮಾಡಿದೆ. ಬಟ್ ನಾನು ಯಾವುದೂ ಸೆಲೆಕ್ಟ್ ಮಾಡಲಿಲ್ಲ, because ನನಗೆ ಯಾಕೋ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ಕ್ಲಾತ್ ಬೇಕಾಗಿತ್ತು ಅಂತ ಅನ್ನಿಸ್ತು. ಆ್ಯಂಡ್ ಡಿಸೈನ್ ಕೂಡ ಸ್ವಲ್ಪ ನಂಗೆ ಅಷ್ಟೊಂದು ಸರಿ ಅಂತ ಅನಿಸಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ಹೋದಾಗ ನೋಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಅದಿಷ್ಟು ಬಿಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ಟಾಪ್,
ಫೋನ್ ನಮ್ಮ ಮಮ್ಮಿ ಫೋನ್ ತಮ್ಮ ಹಚ್ಕೊಡ್ತೀನಿ. ಅಮ್ಮ ಫೋನ್ ತಮ್ಮ.
ಇದು ಜಿಕೋಡ್ನಲ್ಲಿ ತೊಗೊಂಡಿರೋದು. ಇದು ಒಂದು, ಆ್ಯಂಡ್ ಇದು ಎಲ್ಲ ಒಂದೇ ಕಡೆ. ಇದು ಎರಡನೇದು, ಆ್ಯಂಡ್ ಇದು ಮೂರನೇದು. ಸೊ ಇದು ಮೂರು ಟಾಪನ್ನು ಶಾರ್ಟ್ ಟಾಪ್ ಆಗಿ ನಮ್ಮ ತಂಗಿ ತೊಗೊಂಡ್ಲು. ಅವಳು ಜಾಸ್ತಿ ಈಗ ಲೂಸ್ ಪ್ಯಾಂಟ್ ಉಡ್ತಿರ್ತಾಳೆ ಆ್ಯಂಡ್ ಜೀನ್ಸ್ ಕೂಡ ಹಾಕೊಳ್ತಿರ್ತಾಳೆ. ಸೊ ಅದ್ರ ಮೇಲೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳು ಶಾರ್ಟ್ ಟಾಪ್ ಹುಡ್ಕಾಡ್ತಿದ್ವಿ. ಬಟ್ ಫೈನಲಿ ಶಾರ್ಟ್ ಟಾಪ್ ಸಿಕ್ತು, ಅದು ಜಿಕೋಡ್ನಲ್ಲಿ. ಈಗ ಜುಡಿಯೋದಲ್ಲಿ ಶಾರ್ಟ್ ಟಾಪ್ ಇದೆ, ಬಟ್ ಅಷ್ಟು ಈ ಥರ ಟಾಪ್ ಸಿಗಲ್ಲ. ಹಾಗಾಗಿ ಜಿಕೋಡ್ನಲ್ಲಿ ಸಿಕ್ಕಂಥ ಟಾಪು ಜುಡಿಯೋದಲ್ಲಿ ಸಿಗಲಿಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೊ ಯಾರಿಗಾದರೂ ಶಾರ್ಟ್ ಟಾಪ್ ಬೇಕು ಅಂದರೆ ಜಿಕೋಡಿಗೆ ಹೋಗಿ, ಸ್ಟೈಲಿಶ್ ಬೇಕು, ಮಾಡರ್ನ್ ಬೇಕು ಅಂತಂದರೆ ಜುಡಿಯೋದಾಗ ಇದು ಎಲ್ಲಿ ಹೌದಾ ಜಿಕೋಡಿಗೆ ಹೋಗಿ, ಸಾರಿ ಜಿಕೋಡಿಗೆ ಹೋಗಿ, ಅಲ್ಲಿ ಚೆನ್ನಾಗಿರುತ್ತೆ. ಈ ಜೀನ್ಸ್ ಮೇಲೆ, ಆಮೇಲೆ ಕೆಲವೊಂದು ಲಂಗದ ಮೇಲೆ, ಕೆಲವೊಂದು ಮಾಡರ್ನ್ ಡ್ರೆಸ್ಗಳು ಸಿಂಗಲ್ ಪೀಸ್ ಆಗಿರ್ಬೋದು, ಅದೆಲ್ಲ ನೋಡಬೇಕು ಅಂತಂದರೆ ಜಿಕೋಡಿಗೆ ಹೋಗಬೇಕು, ಎಲ್ಲ ಕಡೆ ಸಿಗುತ್ತೆ. ಆ್ಯಂಡ್ ಫೈನಲಿ ಟಾಪ್ ಬಂದು ಇದು ಲಾಸ್ಟ್ ಟಾಪು. ಇದು ಮಾತ್ರ ಇಷ್ಟು ಸಖತ್ತಾಗಿದೆ. ಆ್ಯಂಡ್ ಇದರ ರೇಟ್ ಬಂದುಬಿಟ್ಟು four ninety nine rupees. And ಇದನ್ನು ಕೂಡ ನಾವು ಜಿಕೋಡಲ್ಲಿ ತೊಗೊಂಡಿರೋದು. ಬಟ್ ಬಟ್ಟೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. <laughs>
ಏ.
ಪ್ಯಾಂಟ್ ಏನು ತೊಗೊಂಡಿಲ್ಲ, because pant ಜಾಸ್ತಿ ಇರೋದ್ರಿಂದ ಎಲ್ಲ ಈಗ ಬ್ಲ್ಯಾಕ್ ತೊಗೊಂಡ್ವಿ ಅಂತಂದರೆ ಎಲ್ಲ ಟಾಪ್ಗಳಿಗೂ ಅದೊಂದು ಕರೆಕ್ಟಾಗಿ ಮ್ಯಾಚ್ ಆಗಿಬಿಡುತ್ತೆ. ಹಾಗಾಗಿ ಇದೊಂದು ಟಾಪ್ ತೊಗೊಂಡ್ವಿ. ಆ್ಯಂಡ್ ಇದು ಇದೆರಡು ನೇಲ್ ಪಾಲಿಸ್ ಜಿಕೋಡ್. ನಂಗೆ ನನಗೂ ಕೂಡ ಭಾಳಷ್ಟು ಜನ ಹೊರಗಡೆ ಹೋದಾಗ ನನ್ನ ನೇಲ್ ಪಾಲಿಸ್ ನೋಡಿ ಕೇಳಿದ್ದೀರಾ, ಬಟ್ ಎಲ್ಲಿ ತೊಗೋತೀರಾ, ಚೆನ್ನಾಗಿರುತ್ತೆ ಆ್ಯಂಡ್ ಲೈಟ್ ವೆಯ್ಟ್ ಆಗಿರುತ್ತೆ. ಇನ್ನೊಂದು ಬ್ರ್ಯಾಂಡ್ ಇರಬೇಕು. ಈಗ ನಾವು ಹಚ್ಕೊಂಡಿರ್ತೀವಿ, ಹಾಗೆ ಕೆಲಸ ಮಾಡ್ತಿರುವಾಗ ಅದೆಲ್ಲ ಕಿತ್ತೋಗ್ಬಿಡುತ್ತೆ ಅಂಥವ್ರಿಗೆ. ಸೊ ಈ ಜಿಕೋಡಲ್ಲಿ ಹೋಗಿ ತೊಗೊಂಡ್ರೆ ನೇಲ್ ಪಾಲಿಸು ಚೆನ್ನಾಗಿ ಬರುತ್ತೆ ಆ್ಯಂಡ್ ಲೈಟ್ ವೆಯ್ಟ್ ಆಗಿರುತ್ತೆ. ಹಾಗಾಗಿ ಸೊ ಅದೊಂದು ಸಜೆಷನ್ ಮಾಡಿದ್ದೀನಿ ಅಷ್ಟೇ. ನಾವು ಆಲ್ರೆಡಿ ಟ್ರೈ ಮಾಡಿದ್ದೀವಿ, ಒಂದು ಕೈಗೆಲ್ಲ ಇದು ಬಳ್ಳಿಗೆ ಹಚ್ಕೊಂಡು ಟ್ರೈ ಮಾಡಿದ್ದೀನಿ, ಅದಾದಮೇಲೆ ನಾನು ತೊಗೊಂಡೆ. ಬಟ್ ನನಗೆ ಇದು ಕಲರ್ ತುಂಬ ಚೆನ್ನಾಗಿ ಅನ್ನಿಸ್ತು ಟ್ರೈ ಮಾಡಿದಾಗ, ಹಾಂ ರೆಡ್ ಕಲರು.
ರೆಡ್.
ಬಟ್ ಇದು ಇದು ನಂಗೆ ತುಂಬ ಇಷ್ಟ ಆಯಿತು. ಬಟ್ ನಾವು ತೊಗೊಂಡಿರೋದು ಇದೊಂದು ಇದೊಂದು ಎರಡು ಕಲರ್ ತೊಗೊಂಡು. ಸೊ ಜಿಕೋಡಲ್ಲಿ ಬ್ರಾಸ್ಲೆಟ್ ತೊಗೊಂಡ್ಲು ಆ್ಯಂಡ್ ಫಿಂಗರಿಂಗ್ಸ್ ತೊಗೊಂಡ್ಲು. ಯಾಕಂದರೆ ಜಾಸ್ತಿ ಬ್ರಾಸ್ಲೆಟು ಫಿಂಗರಿಂಗ್ ಎರಡು ಯೂಸ್ ಮಾಡ್ತಾಳೆ. ಏ ಅಪ್ಪು, ಹಾಗಾಗಿ ಚ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಇದು ಎರಡು ಪೀಸ್ ತೊಗೊಂಡ್ಲು. ಲಾಸ್ಟ್ ಟೈಮ್ ಹೋದಾಗ ನಾನು ಇಯರಿಂಗ್ಸ್ ತೊಗೊಂಡಿದ್ದೆ, ಬಟ್ ಆದರೂ ಸಖತ್ತಾಗಿತ್ತು ಆ್ಯಂಡ್ ಕಲರ್ ಕೂಡ ಫೇಡ್ ಆಗಿಲ್ಲ ಆ್ಯಂಡ್ ಲಾಂಗ್ ಟೈಮ್ ಕೂಡ ಯೂಸ್ ಮಾಡಿದ್ದೀನಿ. ಏನಂದರೆ ಚಿಕ್ಕ ಚಿಕ್ಕ ಮಕ್ಕಳು ಇತ್ತು ಅಂದರೆ ಇಷ್ಟು ಕಾಸ್ಟ್ಲಿ ಕೊಟ್ಟು ತೊಗೊಳ್ಬಾರ್ದು, ಯಾಕಂದರೆ ನಮ್ಮ ಅಮ್ಮ ಆಲ್ರೆಡಿ ಕಳೆದ್ಬಿಟ್ಲು ಎಲ್ಲನೂ ಒಂದೊಂದು ಸೆಟ್ ಇತ್ತು. ಹಾಗಾಗಿ ಸೊ ದೊಡ್ಡವರು ಇದ್ದರೆ ಪರವಾಗಿಲ್ಲ, ಈಗ ಎಷ್ಟೇ ಕಾಸ್ಟ್ಲಿ ಕೊಟ್ಟು ತೊಗೊಂಡ್ರು ಭೀ ನೀಟಾಗಿ ಯೂಸ್ ಮಾಡಿದ್ರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದ್ರದ್ದು rate ninety nine rupees. So ಇದ್ರ ರೇಟ್ ಕೂಡ ನೈಂಟಿ ನೈನ್ ರುಪೀಸ್. ಇದರಲ್ಲಿ ಎರಡು ಪೀಸ್ ಇದೆ, ಇದರಲ್ಲಿ ನಾಲ್ಕು ಪೀಸ್ ಇದೆ, ನಾಲ್ಕು ಉಂಗುರ. ಆ್ಯಂಡ್ ಮೆಣಸಿನ್ಕಾಯಿ ಎಲ್ಲ ಹಾಂ ಮೆಣಸಿನ್ಕಾಯಿ ತಿಂದಿನ ಅಂತ ಹೇಳಿ. ಫ್ರೆಂಡ್ಸ್, ಬರುವಾಗ ಸ್ವಲ್ಪ ತರಕಾರಿ ಬೇಕಾಗಿತ್ತು, ಸ್ವಲ್ಪ ತರಕಾರಿ ತೊಗೊಂಡು ಬಂದೆ ನಾಳೆ ಅಡುಗೆಗೆ ಅಂತ ಹೇಳ್ಬಿಟ್ಟು. ಕೊತ್ತಂಬರಿ ಆ್ಯಂಡ್ ಆಲೂ, ಇದು ಶುಂಠಿ, ಇದಿಷ್ಟು ತರಕಾರಿ ತೊಗೊಂಡು ಬಂದೆ. ಹಾಗೆ ಸ್ವಲ್ಪ ದ್ರಾಕ್ಷಿ, ಇದು ದ್ರಾಕ್ಷಿ ಆ್ಯಂಡ್ ತೆಂಗಿನಕಾಯಿ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ನಾಳೆ ಚಟ್ನಿ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಇದೊಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದು ಶೇಂಗಾ, ಶೇಂಗಾ ತಿನ್ಬೇಕು ತಿನ್ಬೇಕಂತ ತುಂಬ ಅನ್ನಿಸ್ತಾ ಇತ್ತು ಆ್ಯಂಡ್ ಹಾಗಾಗಿ ಶೇಂಗಾ ತೊಗೊಂಡೆ ಅಲ್ಲಿ.
ಇದು ಹಂಡ್ರೆಡ್ ರುಪೀಸ್ಗೆ ಐದು ಏನು ಸೇರ ಚಟಾಕ, ಐದು ಚಟಾಕ. ಹಂಡ್ರೆಡ್ ರುಪೀಸ್ಗೆ ಇದು ಐದು ಚಟಾಕು. ಸೊ ಇದಿಷ್ಟು ಮನೆಗೆ ಬೇಕಾಗಿರುವಂಥದ್ದು. ಕೆಲವೊಂದು ತರಕಾರಿ ಆ್ಯಂಡ್ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಒಂದು ಕಡೆ ತಿಂದು ನೋಡಿದೆ, ಖಾರ ಇರಲಿಲ್ಲ. ಏನಿದು ಹಸಿಮೆಣ್ಸಿನ್ಕಾಯಿ ಏನು ಅಂತಿಲ್ಲ ಹತ್ತಿರಲ್ಲ ಅಂತ ಕೇಳ್ತಿದ್ರು. ಬಟ್ ಲಾಸ್ಟ್ ಟೈಮ್ ತೊಗೊಂಡೋದಾಗ ಹಸಿಮೆಣ್ಸಿನ್ಕಾಯಿ ಖಾರ ಇರಲಿಲ್ಲ, ಹಾಗಾಗಿ ಚೆಕ್ ಮಾಡಿ ತೊಗೊಂಬಂದಿದ್ದೀನಿ. ಇದು ಸಿಕ್ಕಾಪಟ್ಟೆ ಖಾರ. ಆ್ಯಂಡ್ ಬಾಳೆಹಣ್ಣು. ಇದಿಷ್ಟು ಮನೆಗೆ ಬೇಕಾಗಿರೋದು. ಆ್ಯಂಡ್ ಮನೆಗೆ ಬೇಕಾಗಿರೋದು ಕೆಲವೊಂದು ದಿನಸಿ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಇದೊಂದು ಪ್ಯಾಂಪರ್ಸು. ಸ್ವಲ್ಪ ಬೇಗ ಬೇಗ ತೋರಿಸ್ಬಿಡ್ತೀನಿ, ನನಗೂ ತುಂಬ ಹಶು ಆಗ್ಬಿಟ್ಟಿದೆ. ಹಾಗಾಗಿ ಇದು ಮ್ಯಾಗಿ, ಮ್ಯಾಗಿ ನಾಲ್ಕು ಪೀಸು. ಆ್ಯಂಡ್ ಪೀತಾಂಬ್ರಿ ಇರಲಿಲ್ಲ, ಹಾಗಾಗಿ ಪೀತಾಂಬ್ರಿ ತೊಗೊಂಡು ಬಂದೆ. ಬಿರಿಯಾನಿ ಪೌಡರ್ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಬಿರಿಯಾನಿ ತೊಗೊಂಡೆ. ಸೊ ಇದು ಪಾಪಡ್ ತೊಗೊಂಡಿದ್ದೀನಿ, ಇದು ಕೂಡ ಚೆನ್ನಾಗಿರುತ್ತೆ. ಏನೋ ಬಟ್ಲು ಪಾಪಡ್ ಅಂತ ಕರೀತಾರೆ. ಸೊ ಹಾಗಾಗಿ ಇದೊಂದು ತೊಗೊಂಡಿದ್ದೀನಿ. ಆ್ಯಂಡ್ ರಾಗಿ ಪಾಪಡ್, ಇದರಲ್ಲಿ ನಾಲ್ಕು ಥರ ತೊಗೊಂಡಿದ್ದೀನಿ ಪಾಪಡ್ನಲ್ಲಿ. ಇದೆಲ್ಲ ಫೋರ್ಟಿ ಆ್ಯಂಡ್ ಫೋರ್ಟಿ, ಇದು ಫೋರ್ಟಿ, ಇದು ಕೂಡ ತರ್ಟಿ ಫೈವ್. ಇದು ಹೆಸ್ರು ಕಾಳು, ಹಾಂ ಇದು ಹೆಸರು ಹೆಸರು ಕಾಳು sixty five grams, seventy gram, sixty five rupees. ಇದೊಂದು ಪುಳಿಯೋಗರೆ ಪಾಕೆಟ್. ಜಾಸ್ಮಿನ್ ಆಯಿಲ್, ನಾನು ಯಾವುದು ಆಯಿಲ್ ಜಾಸ್ತಿ ಯೂಸ್ ಮಾಡ್ತೀನಿ ಅಂತ ಕೂಡ ಕೇಳಿದ್ರಿ, ಹಾಗಾಗಿ ಸೊ ನಾನು ಜಾಸ್ಮಿನ್ ಯೂಸ್ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಪ್ಯಾರಾಚೂಟ್ ಯೂಸ್ ಮಾಡ್ತಾರೆ, ಬಟ್ ನನಗೆ ಜಾಸ್ಮಿನ್ ತೊಗೋಬೇಕು ಅನ್ನಿಸ್ತು. ಎಲ್ರಿಗೂ ಇದೇ ಯೂಸ್ ಮಾಡ್ತೀವಿ, ಬಟ್ ಏನಂತಂದರೆ ಎರಡು ತೊಗೊಂಬಂದಿಟ್ಟಿರ್ತೀನಿ. ಇವಾಗ ಜಾಸ್ಮಿನ್ ನಾನು ಯೂಸ್ ಮಾಡ್ತೀನಿ ಅಂತ ಎಲ್ಲರೂ ಯೂಸ್ ಮಾಡೋಕ್ಕಾಗಲ್ಲ. ಕೆಲವೊಬ್ರು ಯಾರಾದರೂ ಬಂದರು ಅಂದರೆ ಅವರು ಪ್ಯಾರಾಚೂಟು ಜಾಸ್ತಿ ಯೂಸ್ ಮಾಡ್ತಿರ್ತಾರೆ ಅಂತ ತಿಳ್ಕೊಂಡು ಅದೊಂದು ತೊಗೊಂಬಂದು ಇಟ್ಕೊಂಡಿರ್ತೀನಿ. ಬಟ್ ಇದು ಆಲ್ಮೋಸ್ಟ್ ನಮ್ಮ ಮನೇಲಿ ಬಳಸೋದು ಇದೆ. ಆ್ಯಂಡ್ ಶಾಂಪು ಕೂಡ ಕೇಳಿದ್ದೀರ ಎಷ್ಟೋ ಜನ, ಶಾಂಪು ಯಾವ್ದು ಯೂಸ್ ಮಾಡ್ತೀರಿ ಹೇರ್ಸ್ಗೆ ಅಂತ ಹೇಳ್ಬಿಟ್ಟು. ನಾನು ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪೂನ ಯೂಸ್ ಮಾಡ್ತೀನಿ. ಇದರಲ್ಲಿ ನೀಮ್ ಇದೆ, ಅಲೋವೆರಾ ಇದೆ ಆ್ಯಂಡ್ ತುಂಬ ವೆರೈಟಿ ಹೆಡ್ ಆ್ಯಂಡ್ ಶೋಲ್ಡರ್ ಇದೆ. ಬಟ್ ನಾನು ಕೂಡ ನಾರ್ಮಲ್ ಹೆಡ್ ಆ್ಯಂಡ್ ಶೋಲ್ಡರ್ನ ಯೂಸ್ ಮಾಡ್ತೀನಿ. ಇದು ಆ್ಯಂಟಿ ಡ್ಯಾಂಡ್ರಫ್ ಫ್ರೀ ಆಗಿರುತ್ತೆ. ಆ್ಯಂಡ್ ಇನ್ನೂ ಒಂದು ನೀಮ್ ಕೂಡ ಯೂಸ್ ಮಾಡ್ತೀನಿ, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಸಿಂಗಲ್ ಸಿಂಗಲ್ ತೊಗೊಂಬಂದಿದ್ದೀನಿ.
Clinic plus. So ಮನೆಗೆ ಯಾರಾದರೂ ಬಂದರು ಅಂದರೆ ಅವ್ರು ಯಾವುದು ಯೂಸ್ ಮಾ ಅಂದರೆ ಈಗ ಹ್ಯಾ ಕೆಲವೊಬ್ಬರು ಹೆಡ್ ಆ್ಯಂಡ್ ಶೋಲ್ಡ್ರ್ ಯೂಸ್ ಮಾಡಲ್ಲ. ಆವಾಗ ಅವರು ಇದು ಯೂಸ್ ಮಾಡಿದ್ರೆ ನಮ್ಗೆ ಏನಾಗುತ್ತೋ ಎಫೆಕ್ಟು, ಬೇಡ ನಾವು ಅದು ಯೂಸ್ ಮಾಡಿಲ್ಲ ಮಾಡಲ್ಲ ಅನ್ನೋರು ಕ್ಲಿನಿಕ್ ಬಳಸ್ಬೋದು. ಆಲ್ವೇಸ್ ಕ್ಲಿನಿಕ್ ಎಲ್ರಿಗೂ ಯೂಸ್ ಆಗುತ್ತೆ. ಹಾಗಾಗಿ ಇದೊಂದು ಸ್ವಲ್ಪ ತೊಗೊಂಬಂದು ಇಟ್ಕೊಂಡಿರ್ತೀನಿ. ಆ್ಯಂಡ್ ಇದೊಂದು ಮ್ಯಾಂಗೋ ಉಪ್ಪಿನಕಾಯಿ, ಅಪ್ಪುಗೆ ತುಂಬ ಇಷ್ಟ. ಇದು ಬಟಾಣಿ. ಸೊ ಇದಿಷ್ಟು ಇವತ್ತಿನ ಶಾಪಿಂಗ್. ಆ್ಯಂಡ್ ಟೋಟಲ್ ಎಷ್ಟು ಹೋಯ್ತು ಗೊತ್ತಿಲ್ಲ, ಎಷ್ಟು ಸಮಥಿಂಗ್ ಅಂದರೆ ಒಂದು ಫೈವ್ ತೌಸಂಡ್ ಹೋಗಿರ್ಬೋದು, ಫೈವ್ ತೌಸಂಡ್ ಅಬೋವ್ ಹೆಚ್ಚು ಕಡಿಮೆ ಆಗಿದೆ. ಇನ್ನೂ ನಾನು ಬಿಲ್ ಎಲ್ಲ ಅಷ್ಟು ಸೇರಿ ಬಿಲ್ ಮಾಡಿಲ್ಲ. ಸೊ ಇವತ್ತಿನ ಶಾಪಿಂಗ್ ಇಷ್ಟ ಆಯಿತು. ಸೊ ಹಾಗಾಗಿ ಇವಾಗ ಇದಿಷ್ಟು ಎತ್ತಿಡಬೇಕು. ಹಾಗಾಗಿ ನಾನು ಕೂಡ ಊಟ ಮಾಡ್ತೀನಿ, ಯಾಕಂದರೆ ಹೊರಗಡೆ ಹೋಗಿದ್ದೀವಿ, ಕೇವಲ ಒಂದು ಜ್ಯೂಸ್ ಕುಡ್ದಿದ್ದೀವಿ ಅಷ್ಟೇ, ಮತ್ತು ಅದಾದಮೇಲೆ ಏನೂ ತಿಂದಿಲ್ಲ. ಹಾಗಾಗಿ ಸೊ ಈ ಊಟ ಮುಗಿಸ್ಕೊಂಡು ಅದಾದಮೇಲೆ ಇದಿಷ್ಟು ಎತ್ತಿಟ್ಬಿಟ್ಟು ಆಮೇಲೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಹಾಗೆ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅನ್ನೋ ತೋರಿಸ್ದೆ. ಇವಾಗ ನಂದು ಕೂಡ ಊಟ ಆಯಿತು, ಇನ್ನೂ ಅವ್ರು ಊಟ ಮಾಡ್ತಾಯಿದ್ದಾರೆ. ಆ್ಯಂಡ್ ಈಗ ಮಕ್ಕಳಿದ್ದಾರೆ ಅಂತಂದರೆ ಅವ್ರನ್ನ ನೋಡ್ಕೊಳ್ಳೋದಕ್ಕೊಬ್ಬರು ಬೇಕು. ಹಾಗಾಗಿ ಫಸ್ಟಿಗೆ ನಂದು ಊಟ ಆಯಿತು. ಆ್ಯಂಡ್ ಹಾಗಾಗಿ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನಾಳೆ ಇನ್ನೊಂದು ಹೊಸ ಬ್ಲಾಗೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.